ತೋವಿನಕೆರೆಯಲ್ಲಿ ನಡೆದ ಹೃದಯ ತಪಾಸಣಾ ಶಿಬಿರ ಹಾಗೂ ಸಸಿ ವಿತರಣಾ ಕಾರ್ಯಕ್ರಮ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಸಮಿತ್ರ ಸಹಕಾರ ವೇದಿಕೆ ಹಾಗೂ ಆರೋಗ್ಯ ಚಕ್ರ ಆಸ್ಪತ್ರೆ ಇವರ ಸಂಯುಕ್ತಾಶ್ರಯದಲ್ಲಿ ಶ್ರೀ ಸಿದ್ಧಗಂಗಾ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಸಂಸ್ಥೆ ಇವರ ವತಿಯಿಂದ ಹೃದಯ ತಪಾಸಣಾ ಶಿಬಿರ ಹಾಗೂ ಉಚಿತ ಆರೋಗ್ಯ ಶಿಬಿರ ಮತ್ತು ಸಸಿ ವಿತರಣಾ ಕಾರ್ಯಕ್ರಮವನ್ನು ಪಿಎಂಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ತೋವಿನಕೆರೆಯಲ್ಲಿ ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಸಿದ್ಧಗಂಗಾ ವೈದ್ಯಕೀಯ ಸಂಸ್ಥೆಯ ವೈದ್ಯರುಗಳಾದ dr bhanuprakash hm MBBS, ಖ್ಯಾತ ಹೃದಯ ರೋಗ ತಜ್ಞರು, ಪ್ರಸ್ತುತ ಆರೋಗ್ಯ ಶೈಲಿಯ ಬಗ್ಗೆ ಉಪನ್ಯಾಸ, ಮುಖ್ಯಸ್ಥರಾದ S Paramesh, doctor Divya, doctor Lavanya, doctor Para, Anu, Ananya, Anuradha, Sumitra, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗಿರಿಜಮ್ಮ ರಾಮಕೃಷ್ಣಪ್ಪ, PDO Lakshminarayan, SDMC ಅಧ್ಯಕ್ಷರಾದ ಮಂಜುನಾಥ್, ಸಂಧಿವಾತ ತಜ್ಞರಾದ ಯತೀಶ್ ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರುಗಳು, ತೋವಿನಕೆರೆ ಗ್ರಾಮಾಭಿವೃದ್ಧಿ ಫೌಂಡೇಶನ್, ಧರ್ಮಸ್ಥಳ ಗ್ರಾಮ ಅಂಡ್ ಅಭಿವೃದ್ಧಿ ಫೌಂಡೇಶನ್, ಹಳ್ಳಿ ಸಿರಿ ಸಂಘ, ನಂದಿನಿ ಶ್ರೀರಾಮ ಪುರುಷರ ಸಹಕಾರ ಸಂಘ, ಕರ್ನಾಟಕ ರಕ್ಷಣಾ ವೇದಿಕೆ, ಡಾಕ್ಟರ್ ರಾಜ್ಕುಮಾರ್ ಸಂಘ, ಆಟೋ ಚಾಲಕರ ಸಂಘ, ನಗುವ ಮನಸ್ಸು, ಗ್ರಾಮೀಣ ಅಭಿವೃದ್ಧಿ ಸೇವಾ ಟ್ರಸ್ಟ್ ಇವರೆಲ್ಲರ ಸಹಕಾರದೊಂದಿಗೆ ಸಮಿತ್ರ ಸಹಕಾರ ವೇದಿಕೆಯ ರೇಣುಕಾರಾಧ್ಯರವರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಹಾಗೂ ಗ್ರಾಮೀಣಾಭಿವೃದ್ಧಿ ಫೌಂಡೇಶನ್ ಬಸವರಾಜು ಮತ್ತು ಸೂರ್ಯ ತೇಜಸ್ವಿ ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮಾಡ್ಕೋಬೇಕು. ಇಡೀ ಜಗತ್ತಿನಲ್ಲಿ ನಮ್ಮ ದೇಶ ಏನಿದೆಯಲ್ಲ, ನಮ್ಮ ಭಾರತ ದೇಶ, ಇದನ್ನ ಸಕ್ಕರೆ ಕಾಯಿಲೆಯ ರಾಜಧಾನಿ ಅಂತ ಹೇಳ್ತೀವಿ. ಯಾಕೆ? ಈಗ ಯಾರ್ಯಾರು ಇದ್ದೀರಲ್ಲ ಇಲ್ಲಿ, ಎಲ್ಲರ ಮನೇಲೂ ಒಬ್ಬೊಬ್ರು ಸಕ್ಕರೆ ಕಾಯಿಲೆನವ್ರು ಇದ್ದೇ ಇದ್ದಾರೆ, ಹೆಚ್ಚು ಕಮ್ಮಿ ಪರಿಚಯ ಇದ್ದಾರೆ ನಮಗೆ, ಹೆಚ್ಚು ಕಮ್ಮಿ, ಹೌದಾ? ಯಾರ ಮನೇಲಿ ಸಕ್ಕರೆ ಕಾಯಿಲೆ ಇಲ್ಲ ಅಂತಂತಂದ್ರೆ ಇಲ್ಲ ಡಾಕ್ಟರ್, ಎಲ್ಲರ ಮನೇಲೂ ಇದ್ದಾರೆ. ನಮ್ಮ ದೇಶದಲ್ಲಿ ಮನೆಗೆ ಯಾರೇ ನೆಂಟರು ಬಂದ್ರು ಅಂತ ಇಟ್ಕೊಳ್ಳಿ, ಮೊದಲನೇ ಪ್ರಶ್ನೆ ಏನಿರುತ್ತೆ ಹೇಳಿ? ಮೊದಲನೇ ಪ್ರಶ್ನೆ ಏನಿರುತ್ತೆ? ಕಾಫಿ ಬೇಕಾ ಟೀ ಬೇಕಾ? ಹೌದಾ? ಎರಡನೇ ಪ್ರಶ್ನೆ ಏನಿರುತ್ತೆ? ಶುಗರ ಶುಗರ್ ಲೆಸ್ಸಾ? ಹೌದಾ? ಯಾವ ದೇಶದಲ್ಲೂ ಹಿಂಗಿಲ್ಲ ಕಣ್ರಿ, ಯಾವ ದೇಶದಲ್ಲೂ ಹಿಂಗಿಲ್ಲ, ನಮ್ಮ ದೇಶದಲ್ಲಿ ಅಷ್ಟೇ ಹಿಂಗೆ. ಇಷ್ಟೊಂದು ಸಕ್ಕರೆ ಕಾಯಿಲೆ, ಇಷ್ಟೊಂದು BP ಕಾಯಿಲೆ ಇದ್ದವ್ರು ಎಲ್ಲೂ ಇಲ್ಲ. ನಾವು ಅದನ್ನ ಒಪ್ಕೊಂಡ್ಬಿಟ್ಟು ಅದ್ರ ಜೊತೆನೆ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ಒಪ್ಕೊಂಡ್ಬಿಟ್ಟಿದ್ದೀರಾ ಸಕ್ಕರೆ ಕಾಯಿಲೆನಾ? ಏ ಬಿಡು, ಅವ್ರಿಗೂ ಐತೆ ನಮಗೂ ಐತೆ, ವಯಸ್ಸಾದ್ಮೇಲೆ ಬರಲೇಬೇಕು ಅಂತ. ಯಾಕೆ ಒಪ್ಕೊಂಡಿದ್ದೀರಿ ಸಕ್ಕರೆ ಕಾಯಿಲೆನ ಇಷ್ಟು ಸುಲಭವಾಗಿ? ಯಾಕೆ ಓಡಿಸ್ತಾ ಇಲ್ಲ ನೀವು ಅದನ್ನ? ಯಾಕೆ ಅದ್ರ ಜೊತೆ ಯುದ್ಧ ಮಾಡ್ತಾ ಇಲ್ಲ? ಯಾಕೆ ಸಕ್ಕರೆ ಕಾಯಿಲೆನ ಇಷ್ಟು ಸುಲಭವಾಗಿ ಒಪ್ಕೊಂಡಿದ್ದೀರಿ ಅನ್ನೋದು ನನ್ನ ಪ್ರಶ್ನೆ. ಮಾಡಬಾರ್ದು, ಒಪ್ಕೊಳಕ್ ಹೋಗ್ಬೇಡಿ. ಸಕ್ಕರೆ ಕಾಯಿಲೆನ ನಾವು ಸರಿಯಾದ ರೀತಿಯಲ್ಲಿ ಜೀವನ ಶೈಲಿಯನ್ನ ಮಾಡ್ಕೊಂಡ್ರೆ ಸಕ್ಕರೆ ಕಾಯಿಲೆನ ಹತೋಟಿ ಮಾಡೋದು ಯಾವ ದೊಡ್ಡ ವಿಷಯ ಅಲ್ಲ.
ಆಮೇಲೆ ಎರಡನೇ ವಿಚಾರ ಏನು ಅಂತಂತಂದ್ರೆ, ಸಕ್ಕರೆ ಕಾಯಿಲೆನ ಬಿಡಿ ಡಾಕ್ಟ್ರೆ, ಮಾತ್ರೆಗಳಿದ್ದಾವೆ, ಎರಡು ಮಾತ್ರೆ ತಗೊಂಡು ಸರಿ ಮಾಡ್ಕೊಂಡ್ರೆ ಮುಗಿದೋಯ್ತಲ್ಲಿ, ಅದಕ್ಕೆ ಯಾಕೆ ಇಷ್ಟು ಒದ್ದಾಟ? ನೋಡಿ, ಸಕ್ಕರೆ ಕಾಯಿಲೆ ನೀವು ಮಾತ್ರೆ ತಗೊಳ್ಳಿ ಬಿಡಿ, ಸಕ್ಕರೆ ಕಾಯಿಲೆ ಅಂದ್ರೆ ಬಾವಿಗೆ ಬಿದ್ದಂಗೆ ಲೆಕ್ಕ, ಮುಗಿದೋಯ್ತು. ನೀವು ಮಾತ್ರೆ ತಗೊಂಡು ಶುಗರ್ ಕಂಟ್ರೋಲ್ ಮಾಡಿಕೊಂಡ್ರು ಸಹಿತ ಅದರ ಸಮಸ್ಯೆಗಳು, ಅದರ ಕೆಲವು ಕಾಂಪ್ಲಿಕೇಶನ್ಸ್ ಆಗೇ ಆಗುತ್ತೆ. ಸೊ ಫಸ್ಟ್ ಥಿಂಗ್, ನೀವು ಸಕ್ಕರೆ ಕಾಯಿಲೆ ಹೋಗಲೇಬಾರ್ದು, ಒಪ್ಕೊಳ್ಳೇಬಾರ್ದು. ಒಪ್ಕೊಂಡ್ರು ಸಹಿತ ಮೆಡಿಸಿನ್ಸ್ ಇಲ್ಲದೆ ಕಂಟ್ರೋಲ್ ಮಾಡೋದನ್ನ ಕಲ್ತ್ಕೋಬೇಕು. ಇದ್ರೂ ಸಹಿತ ಬಹಳ ಕಮ್ಮಿ ಮೆಡಿಸಿನ್ಸ್ ಅಲ್ಲಿ ಕಂಟ್ರೋಲ್ ಮಾಡೋದನ್ನ ಕಲ್ತ್ಕೋಬೇಕು. ಇಲ್ಲ ಅಂತಂತಂದ್ರೆ ನಾನು 10 ಮಾತ್ರೆ ತಗೊಂಡು ಬಿಡು ದುಡ್ಡಿದೆ, ಡಾಕ್ಟರ್ಗಳವ್ರೆ, ಬೀದಿ ಬೀದಿಲಿ ಡಾಕ್ಟರ್ ಸಿಗ್ತಾರೆ, ಸರ್ಕಾರದಿಂದ ಫ್ರೀಯಾಗಿ ಮೆಡಿಸಿನ್ಸ್ ಕೊಡ್ತಾರೆ, ಇಲ್ಲ ಬೇಡ ಒಳ್ಳೊಳ್ಳೆ ಮೆಡಿಸಿನ್ ಅಂಗಡಿಗೆ ಹೋಗಿ ತಗೊಂತೀನಿ ನಾನು, ಏನಕ್ಕೆ ಬೇಕು ಇಷ್ಟೆಲ್ಲ ಒದ್ದಾಟ, ಯಾಕೆ ಕಷ್ಟ ಬೀಳ್ಬೇಕು, ಯಾಕೆ ಬೆವರು ಸುರಿಸ್ಬೇಕು ಅನ್ನೋದು ಬಹಳ ಜನಗಳು ಅನ್ಕೊಂಡಿದ್ದಾರೆ. ಬಿಡು ನಾನು ಭಾರಿ ಒಳ್ಳೆಯ, ನನಗೇನು ಆಗೋದಿಲ್ಲ. ಬಹಳ ಜನ ಏನಂತಾರೆ ಗೊತ್ತಾ, ನಾನು ಭಾರಿ ಒಳ್ಳೆಯ, ನಾನು ಸ್ಮೋಕ್ ಮಾಡಲ್ಲ, ನಾನು ಡ್ರಿಂಕ್ಸ್ ಮಾಡೋದಿಲ್ಲ, ಒಳ್ಳೆ ಕೆಲಸ ಮಾಡ್ಕೊಂಡು ಒಳ್ಳೆ ಊಟ ಮಾಡ್ಕೊಂಡಿದ್ದೀನಿ, ಏನಾಗಲ್ಲ ಬಿಡು ನನಗೆ ಅಂತ ಬಹಳ ಜನ ಅನ್ಕೊಂಡಿದ್ದಾರೆ. ಹಂಗಿರಲ್ರಿ, ಹಂಗಿರಲ್ಲ. ನಿಮ್ಗೆ ಕೆಟ್ಟ ಅಭ್ಯಾಸ ಇಲ್ಲ ಅನ್ನೋದು ಒಂದು ವಿಚಾರ ಆದ್ರೆ, ಒಳ್ಳೆ ಅಭ್ಯಾಸನ ಬೆಳೆಸ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ನ್ಯೂಟ್ರಲ್ ಆಗಿ ಏನಿಲ್ಲ, ಕೆಟ್ಟದಿಲ್ಲ ಅನ್ನೋ ಮಾತ್ರಕ್ಕೆ ಬಹಳ ಚೆನ್ನಾಗಿದೆ ಅನ್ಕೊಳಕೋಬೇಡಿ, ಒಳ್ಳೆ ಅಭ್ಯಾಸಗಳು ಬಹಳ ಮುಖ್ಯ. ಹಾಗಾಗಿ ಸಕ್ಕರೆ ಕಾಯಿಲೆ ಅಂತ ಏನಿದೆಯಲ್ಲ, ಇವೆಲ್ಲ ಒಂದೇ ಸ್ಪೆಕ್ಟ್ರಮ್. ಯಾವ್ಯಾವುದು? ಸಕ್ಕರೆ ಕಾಯಿಲೆ, BP ಕಾಯಿಲೆ, ಕೊಲೆಸ್ಟ್ರಾಲ್ ಕಾಯಿಲೆ, ಬೊಜ್ಜು, ಮತ್ತೆ ಫ್ಯಾಟಿ ಲಿವರ್ ಅಂತ ಕರಿತೀವಿ. ಮತ್ತೆ ಇನ್ನೊಂದು ಹೊಟ್ಟೆ ಇರೋದು. ಹೌದಾ? ಇತ್ತೀಚೆಗೆಲ್ಲರಿಗೂ ಬಹಳ ಜನಕ್ಕೆ ಹೊಟ್ಟೆ ಬಂದ್ಬಿಟ್ಟಿದೆ ಅಲ್ವಾ? 30 ವರ್ಷ ದಾಟು ಅಂತಂತಂದ್ರೆ ಅವನಿಗೆ ಹೊಟ್ಟೆ ಬರಲೇಬೇಕು, ಇಲ್ಲಾಂದ್ರೆ ಅವನ ಜೀವನದಲ್ಲಿ ಸೆಟ್ಲ್ ಆಗಿಲ್ಲ ಅಂತ.